ನಮಸ್ಕಾರ ಎಲ್ಲರಿಗೂ, ಭಾಗ್ಯ ಕಿಚನ್ಗೆ ಸ್ವಾಗತ. ಇವತ್ತೊಂದು ಜೋಳದ ಹಿಟ್ಟಿಂದು ಚಕ್ಲಿ ಮಾಡುವಂತ ತೊಗೊಂಡಿನಿ. ಉತ್ತರ ಕರ್ನಾಟಕದ ಸ್ಪೆಷಲ್ ಜೋಳದ ಹಿಟ್ಟಿನ ಚಕ್ಲಿ. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತಂತ ತಿಳಿಸಿ. ಈಗ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳುವ. ಈಗ ಇದನ್ನ ಎರಡು ಕಪ್ಪು ಜೋಳದ ಹಿಟ್ಟು ತೊಗೊಂಡೀನಿ. ಈ ಕಪ್ಪಿಲೆ, ದೊಡ್ಡ ಕಪ್ಪಿಲೆ ಎರಡು ಕಪ್ ಜೋಳದ ಹಿಟ್ಟು. ನೀವು ಕಪ್ಪಿಲ್ಲ ಅಂದರೆ ಯಾವ್ದಾರು ಲೋಟ ಬಟ್ಲ ತೊಗೊಂಡು ಮೆಜರ್ಮೆಂಟ್ ಮಾಡ್ಕೋಬೋದು. ಇದೇ ಕಪ್ಪಿಲೆ ಎರಡು ಕಪ್ ನೀರು ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಎರಡು ಕಪ್ ಹಿಟ್ಟು ತೊಗೊಂಡಿದ್ದೀನಿ. ಇದಕ್ಕೆ ಬೇಕಾಗಿರುವಂಥ ಪದಾರ್ಥ ಹಾಕ್ಕೊಳ್ಳುವ. ಈಗ ಬೇಕಾಗಿರುವಂಥ ಪದಾರ್ಥ ಜೀರಿಗೆಯನ್ನು ತಿಕ್ಕಿಬಿಟ್ಟು ಹಾಕ್ಕೊಳ್ಳುವ. ಒಂದು ಸ್ಪೂನಷ್ಟು ತೊಗೊಂಡಿದ್ದೀನಿ. ಒಂದು ಚಮಚದಷ್ಟು ಅಜ್ವಾನ್ ಹಾಕ್ತಾಯಿದ್ದೀನಿ. ಒಂದು ಎರಡು ಚಿಟಿಕೆ ಹಿಂಗೆ ಹಾಕ್ತಾಯಿದ್ದೀನಿ. ಒಂದು ಎರಡು ಚಮಚದಷ್ಟು ಬಿಳಿ ಎಳ್ಳು ಹಾಕ್ಕೊಳ್ತಾ ಇದ್ದೀನಿ. ಎಳ್ಳು ಯಾವುದಾದ್ರೂ ಹಾಕ್ಕೋಬೋದು. ಈಗ ಎಷ್ಟು ಬೇಕು ನೋಡ್ಕೊಂಡು ಅಷ್ಟು ಉಪ್ಪು ಹಾಕ್ಕೊಳ್ಳುವ. ಅದಷ್ಟು ಅಚ್ಚ ಖಾರದ ಪುಡಿ ಸೇರಿಸ್ತಾ ಇದ್ದೀನಿ. ಖಾರ ಇಲ್ಲ ಅದು. ಎರಡು ಚಮಚದಷ್ಟು ಪುಟಾಣಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಪುಟಾಣಿ ಹಿಟ್ಟು, ಈ ಪುಟಾಣಿ ತೊಗೊಂಡು ಮಿಕ್ಸಿಯಲ್ಲಿ ಪೌಡ್ರ್ ಮಾಡಿಟ್ಟಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೀರು ಕೂಡ ಕುದಿ ಬರ್ತಾ ಇದೆ, ಅದಕ್ಕೆ ಹಿಟ್ಟಿಗೆ ಹಾಕ್ಕೊಳ್ಳುವ. ಒಂದು ಸಲ ಡ್ರೈ ಮಿಕ್ಸ್ ಮಾಡುವ. ಮಿಕ್ಸ್ ಮಾಡಿ ಹಿಟ್ಟಿಗೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲ್ಸ್ಕೊತ ನೀರು ಹಾಕುವ. ನೋಡ್ಕೊಂಡು ನೋಡ್ಕೊಂಡು ಹಾಕಿ ನಾದಿ ಒಂದೇ ಸಲ ಹಾಕಿ ಮತ್ತೆ ತಿಳು ಮಾಡ್ಕೊಂಡು ಸುಡ್ತಾ ಇರ್ತದೆ ನೀರು. ಚಮಚ ತೊಗೊಂಡು ನಿಧಾನಕ್ಕೆ ಹಾಕ್ತಾ ಹಾಕ್ತಾ ಕೈಯೆಲ್ಲ ಕಲಿಸ್ತಾ ಹೋಗಿ. ಒಂದಂಥ ನೀರಿಗೆ ಕರೆಕ್ಟಾಗಿದೆ. ಎರಡು ಕಪ್ ಹಿಟ್ಟಿಗೆ ಎರಡು ಕಪ್ ನೀರು ಕರೆಕ್ಟಾಗಿದೆ. ಈಗ ಸ್ವಲ್ಪ ತಣ್ಣಗಾಗಲಿ ಕಲಸುವ. ಈಗ ಸ್ವಲ್ಪ ತಣ್ಣಗಾಗಿದೆ, ಕೈ ಮುಟ್ಟುವಷ್ಟು ನೋಡಿ. ಈ ಥರ ಚರ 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 ನಾದ್ಬೇಕು ಕೈಯಲ್ಲಿ. ಹಿಟ್ಟು ನಾದಷ್ಟು ಜಿಗಿ ಬರ್ತದೆ. ನಾದ್ಕೊಂಡಷ್ಟು ಚಕ್ಲಿ ಹಿಟ್ಟು ಎಲ್ಲಿ ಕಟ್ಟಾಗೋದಿಲ್ಲ, ಅಷ್ಟು ಚೆನ್ನಾಗಿ ಬರ್ತದೆ ಚಕ್ಲಿ. ನೋಡಿ, ಈ ಥರ ಎಲ್ಲ ನಾದಬೇಕು. ರೆಡಿ ಆಯಿತು. ಈ ಹದ ಇರಬೇಕು, ಜಾಸ್ತಿ ಗಟ್ಟಿ ಅಲ್ಲ, ಜಾಸ್ತಿ ಮೆತ್ತಗಲ್ಲ. ಈ ಹದ ಇದ್ದರೆ ಸಾಕು, ಚಕ್ಲಿ ಮಾಡ್ಕೊಳ್ಳುವ. ಕೂಡ ರೆಡಿ ಆಗಿದೆ, ಚಕ್ಲಿ ಮಾಡ್ಕೊಳ್ಳುವಾಗ ಚಕ್ಲಿ ಮನೆಗೆ ಕೂಡ ಹಾಕ್ಕೊಳ್ಳೋ ಹಿಟ್ಟು ಇನ್ನೊಂದ್ಸಲ ಚೆನ್ನಾಗಿ ನಾದ್ಕೊಳ್ಬೇಕು. ನೋಡಿ, ಈಗ ಚಕ್ಲಿ ಮನೆಗೆ ಹಿಟ್ಟು ಹಾಕ್ತಾಯಿದ್ದೀನಿ. ಈ ಥರ ಹಿಟ್ಟು ಹಾಕಿ ಎಲ್ಲ ಅಡ್ಜಸ್ಟ್ ಮಾಡಿಕೊಂಡು ಇದನ್ನು ಮುಚ್ಚಿಟ್ಬಿಡುವ ಮಿಕ್ಕಿದ್ದಿಟ್ಟು. ಈಗ ಚಕ್ಲಿ ಹಾಕ್ಕೊಳ್ಳುವ. ಚಕ್ಲಿ ನೋಡಿ ಒತ್ತುವ. ಈಗ ನೋಡಿ, ಒಂಚೂರು ಕಟ್ಟಾಗೋದಿಲ್ಲ, ಅಷ್ಟು ಚೆನ್ನಾಗಿ ಬರ್ತದೆ. ಅಕ್ಕಿ ಚಕ್ಲಿಕ್ಕಿಂತ ಅಷ್ಟು ಚೆಂದ ಬರ್ತದೆ. ನೋಡಿ, ಈ ಥರ ಮಾಡ್ಕೊಳ್ಳುವ ಎಲ್ಲ ಸ್ವಲ್ಪ ಅಡ್ಜಸ್ಟ್ ಮಾಡಿ ಹೀಗೆ ಬಿಡಿಸಿ ಹೀಗೆ ಮಾಡಿಕೊಂಡ್ರೆ ಆಯಿತು. ನೋಡಿ, ಎಷ್ಟು ಚೆಂದ ರೌಂಡ್ ಬಂದಿದೆ. ಎರಡು ಕಡೆ ಫಿಕ್ಸ್ ಮಾಡಿದರೆ ಆಯಿತು. ತೋರಿಸ್ತೀನಿ ನಿಮಗೆ ನಾನು. ನೋಡಿ, ಏನು ಕಷ್ಟ ಇಲ್ಲ, ಸುಲಭದಲ್ಲಿ ಬೇಗ ತಟ್ಟಂತ ಮಾಡ್ಕೊಂಡ್ಬಿಡ್ಬೋದು. ಮಕ್ಕಳು ಕೇಳಿದರೆ ಅಕ್ಕಿ ಹಿಟ್ಟಿಲ್ಲ ಅದು ಇಲ್ಲ ಅಂತ ಏನು ಬೇಕಾಗಿಲ್ಲ, ಜೋಳದ ಹಿಟ್ಟಿದ್ದರೆ ಸಾಕು, ಬೇಗ ಮಾಡ್ಕೊಂಡ್ಬಿಡ್ಬೋದು. ಇದೇ ಥರ ಎಲ್ಲವನ್ನು ಎಷ್ಟು ಮಾಡಿ ಆಯಿತು. ಈಗ ಎಣ್ಣೆಗೆ ಹಾಕ್ಕೊಳ್ಳುವ. ಎಣ್ಣೆ ಕೂಡ ಬಿಸಿಯಾಗಿದೆ ಇಲ್ಲಿ, ಚೆನ್ನಾಗಿ ಕಾದಿದೆ. ಅಷ್ಟು ಕಾಯಬಾರ್ದು, ಮೀಡಿಯಮ್ಮು ಮಧ್ಯಮ ಉರಿಟ್ಕೊಂಡು ಫ್ರೈ ಮಾಡಬೇಕು. ಅದು ಚಕ್ಲಿ ಮೇಲೆ ತೇಲಿ ಬರೋ ತನಕ ಕೈ ಹಾಕಬಾರ್ದು, ಚೆನ್ನಾಗಿ ಬರ್ತದೆ ಅದು. ನಾನು ಮುಂಜಾನೆ ಬೆಳಗ್ಗೆ ಸಂಡಿಗೆ ಕರೆದಿದ್ದೆ ಊಟದಲ್ಲಿ ತಿನ್ನಲಿಕ್ಕೆ, ಹಾಗಾಗಿ ಎಣ್ಣೆ ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಕಪ್ ಕಪ್ ಕಾಣ್ತದೆ. ಒಂದು ಬ್ಯಾಚಿಗೆ ನಾಲ್ಕು ಚಕ್ಲಿ ಹಾಕಿ ಫ್ರೈ ಮಾಡುವ. ಜಾಸ್ತಿ ಒಟ್ಟೊಟ್ಟಿಗೆ ಹಾಕಲಿ ಬೇಡಿ, ಹತ್ಕೊಳ್ತದೆ, ಮತ್ತು ಚೆನ್ನಾಗಿ ಬರೋದಿಲ್ಲ ಅದು. ಫ್ರೈ ಆಗಲಿ. ಈಗ ಈ ಥರ ಫ್ರೈ ಆಗುವಾಗ ಕಳಸಿ ಹಾಕೊಂಡ್ರೆ ಆಯಿತು. ಎಲ್ಲಿ ಕೂಡ ಕಟ್ಟಾಕಲಿಲ್ಲ, ಏನಿಲ್ಲ. ಅಕ್ಕಿ ಚಕ್ಲಿಕ್ಕಿಂತ ಚೆನ್ನಾಗಿ ಬಂದಿದೆ. ಅಕ್ಕಿ ಚಕ್ಲಿನ ಎಲ್ಲಾದರೂ ಸ್ವಲ್ಪ ಕಟ್ ಕಟ್ ಆಗ್ಬೋದು, ಇದು ಎಲ್ಲಿ ಸಹ ಕಟ್ಟಾಗಲಿಲ್ಲ ನೋಡಿ ಯಾವ ಥರ ಬಂದಿದೆ. ದಿಢೀರಂತ ಮಾಡ್ಕೋಬೋದು. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ. ಫ್ರೈ ಆಗುವಾಗ ಮತ್ತೊಂದು ಸೈಡು ಹಳಸಿ ಹಾಕ್ಕೊಳ್ಳು. ಹೀಗೆ ಫ್ರೈ ಮಾಡ್ಕೊಳ್ಳೋದು ಏನು ಕಷ್ಟ ಇಲ್ಲ. ಮಧ್ಯಮ ಉರಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಗರಿ ಗರಿ ತನಕ. ಖಡಕ್ಕಾಗಿ ಸೌಂಡ್ ಬರ್ತದೆ ಅದು, ಅಲ್ಲಿವರೆಗೆ ಫ್ರೈ ಮಾಡಬೇಕು ನೀವು. ಗೊತ್ತಾಗಬೇಕಂದ್ರೆ ನೋಡಿ ಈ ಥರ ಬಬ್ಬಲ್ಸ್ ಎಲ್ಲ ಕಡಿಮೆ ಆಗಬೇಕು, ಆಗಿದೆ ಅಂತ ಅರ್ಥ. ಈಗ ತೆಗೆಯುವ, ಎಣ್ಣೆ ಬಿಟ್ಟು ಆಚೆ ಪ್ಲೇಟಿಗೆ ತೆಗೆಯುವ. ಚಕ್ಲಿ ರೆಡಿ ಆಯಿತು ನೋಡಿ. ನೀವು ಸಹ ಟ್ರೈ ಮಾಡಿ. ಒಂದು ಬ್ಯಾಚ್ ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ ಚಕ್ಲಿ ಒತ್ತಿ. ಈಗ ಹಾಕ್ಕೊಳ್ಳುವ ಎಣ್ಣೆಯಲ್ಲಿ. ಹೀಗೆ ನಾಲ್ಕು ನಾಲ್ಕು ಹಾಕ್ಕೊಂಡೇ ಫ್ರೈ ಮಾಡ್ಕೊಳ್ಳಿ, ಜಾಸ್ತಿ ಹಾಕ್ಕೊಳ್ಬೇಡಿ. ಈಗ ಆಯಿತು. ಇದನ್ನು ಹಾಗೆ ಫ್ರೈ ಮಾಡುವ ಎಲ್ಲವನ್ನು ಮಾಡಿ ತೋರಿಸ್ತೀನಿ ನಿಮಗೆ ನಾನು. ನೋಡಿ, ಎಲ್ಲ ಚಕ್ಲಿ ಮಾಡಿ ಆಯಿತು. ಎರಡು ಕಪ್ ಹಿಟ್ಟಿಗೆ ಇಷ್ಟೊಂದು ಚಕ್ಲಿ ಆಗಿದ್ದಾವೆ. ಇನ್ನೇನು ಗಣೇಶ ಹಬ್ಬ, ಪಂಚಮಿ ಹಬ್ಬ ಎಲ್ಲ ಬರ್ತಾಯಿದೆ, ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ಬರ್ತಾಯಿದೆ. ಮಾಡ್ಕೊಳ್ಳಿ, ಹೇಗೆ ಬಂತ ಹೇಳಿ ಮಾಡಿ ನೋಡಿ. ಎಷ್ಟು ಚೆನ್ನಾಗಾಗಿದೆ ಗರ್ಗರಿಯಾಗಿ. ಮೂರು ಸಹ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಮಾಡಿ ಹೇಗೆ ಬಂತಂತ ಹೇಳಿ ಟ್ರೈ ಮಾಡಿ.